ಹಾಂ, ಓಕೆ ಅಣ್ಣ. ಹಾಗೇರಿ ಹಾಗೇರಿ, ಇನ್ನೊಂದು ತಗೋತೀನಿ, ಹಾಗೇರಿ. ಅಣ್ಣ, ಹಂಗೆ ಒಂದು ಸ್ವಲ್ಪ ಒಳಗೆ ಹೋಗಿ ಅಣ್ಣ ನೆಳ್ಳಿಗೆ.
ಸಹಕಾರ ಸಂಘದ ಉಪಾಧ್ಯಕ್ಷರಾದಂಥ ಪೂಜಾ DR ಅವರೇ ಹಾಗೂ ನನ್ನ ಸಹಪಾಠಿ ನಿರ್ದೇಶಕರುಗಳೇ, ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಮತ್ತು ನಮ್ಮ ಗೋಣಿತುಮಕೂರು ಗ್ರಾಮಸ್ಥರೆಲ್ಲರಿಗೂ ನನ್ನ ಹೃದಯಪೂರ್ವಕ.
ನೂತನವಾಗಿ ಅಧ್ಯಕ್ಷರಾದಂಥ ಹರ್ಷಿತ್ ಗೌಡರಿಗೆ ತುಂಬ ಹೃದಯ ಧನ್ಯವಾದಗಳು.
ಅವ್ರು ಮಾತಾಡ್ತಿದ್ರು, ಮಾತಾಡಿ.
ಈ ಮುಂದಿನ ನನಗೆ ಅಧ್ಯಕ್ಷರ ಸ್ಥಾನಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಎಲ್ಲ ಗೋಣಿತುಮಕೂರು ಗ್ರಾಮಸ್ಥರಿಗೆ ನನ್ನ ಅಭಿನಂದನೆಗಳು. ನನ್ನ ಮುಂದಿನ ಕೆಲಸ ಕಾರ್ಯಗಳನ್ನು ನನ್ನ ಸರಿ ಬಿಡಿ.
ಕ್ಯಾಮ್ರಾ ನೋಡಿ.
ಕಂಬ ಕಂಬ.
ಕ್ಯಾಮ್ರಾ ನೋಡಿ ಅಣ್ಣ.